ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿಕ್ಷಣದಿಂದ ಮಾತ್ರ ಭಾರತದ ಭವಿಷ್ಯ ರೂಪಿಸಲು ಸಾಧ್ಯ: ಶಾಸಕ ಭೀಮಣ್ಣ ಟಿ ನಾಯ್ಕ್. ನಾವು ಟಿಎಸ್ಎಸ್ಗೆ ಮೋಸ ಮಾಡಿಲ್ಲ, ಬೇಕಾದರೆ ಯಾವ ದೇವರ ಮೇಲಾದರೂ ಪ್ರಮಾಣ ಮಾಡಲು ಸಿದ್ಧರಿದ್ದೇವೆ. ಟಿಎಸ್ಎಸ್ ಮಾಜಿ ಎಂಡಿ ರವೀಶ್ ಹೆಗಡೆ. ಪಾಳು ಬಿದ್ದಿರುವ ನಗರದ ರಸ್ತೆ ಒಂದು ವಾರದಲ್ಲಿ ದುರಸ್ತಿಪಡಿಸದಿದ್ದರೆ ಉಗ್ರ ಪ್ರತಿಭಟನೆ. ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಎಚ್ಚರಿಕೆ. ಅಟೋಗಳಿಗೆ ಎಲ್ಇಡಿ ಬಲ್ಬ್ ಬಳಸಿದರೆ ದಂಡ ಕಟ್ಟಿಟ್ಟ ಬುತ್ತಿ. ಪಿಎಸ್ಐ ಮಾಂತೇಶ್. ನಾಪತ್ತೆಯಾಗಿದ್ದ ವ್ಯಕ್ತಿ ಕಲ್ಕೊಳೆ ಹೊಳೆಯಲ್ಲಿ ಶವವಾಗಿ ಪತ್ತೆ. ಖಾಸಗಿ ಓಮಿನಿಯಲ್ಲಿ ಯದ್ವಾ ತದ್ವಾ ಶಾಲಾ ಮಕ್ಕಳ ಬಾಡಿಗೆ. ಕ್ರಮ ಜರುಗಿಸಲು ಅಟೋದಾರರ ಆಗ್ರಹ.
ಶಿಕ್ಷಣ ಇಂದಿನ ದಿನಮಾನದಲ್ಲಿ ಪ್ರತಿಯೊಬ್ಬರಿಗೂ ಅತಿ ಅಗತ್ಯವಾಗಿದ್ದು, ಶಿಕ್ಷಣದಿಂದ ಮಾತ್ರ ಭವಿಷ್ಯ ರೂಪಿಸಲು ಸಾಧ್ಯವಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಹೇಳಿದರು. ಅವರು ಕೋರ್ಟ್ ರಸ್ತೆಯಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಅಂಗನವಾಡಿ ಕಟ್ಟಡದ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು.
ಕನಸೇನಿದೆಯೋ, ನಮ್ಮ ಮಹನೀಯರು ಮಹಾತ್ಮ ಗಾಂಧಿಯವರು ಕಂಡಂತ ನಮ್ಮ ದೇಶ ರಾಮರಾಜ್ಯ ಆಗ್ಬೇಕು ಅಂತ ಕನಸೇನಿದೆಯೋ ಆ ಕನಸು ನೆನಸಾಗಬೇಕಾದ್ರೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಶಿಕ್ಷಣವಂತರಾದಾಗ ಮಾತ್ರ ನಮ್ಮ ದೇಶದ ಭದ್ರತೆಯನ್ನ, ಅಭಿವೃದ್ಧಿಯನ್ನ, ಸಮಾನತೆಯನ್ನ, ಅನೇಕ ಅವನ್ನೆಲ್ಲವನ್ನು ಕೂಡ ದೂರ ಇಡಬೇಕಾದ್ರೆ ನಮ್ಮ ಮಹಾತ್ಮರು ಕಂಡಂತ ಕನಸು, ರಾಮರಾಜ ಆಗ್ಬೇಕಂತ ಕನಸು ಏನಿದೆಯೋ ಅದು ಕಾರ್ಯರೂಪಕ್ಕೆ ಬರಬೇಕು.
ನಮ್ಮ ಮೇಲೆ ಹೊರಿಸಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ. ನಾವು ಯಾವುದೇ ತಪ್ಪು ಮಾಡಿಲ್ಲ. ನಾವು ಏನೇ ಮಾಡಿದರೂ ಎಲ್ಲ ನಿರ್ದೇಶಕರ ಅನುಮತಿ ಪಡೆದು ಠರಾವು ಮಾಡಿದ್ದೇವೆ. ಆದರೂ ನಮ್ಮಿಬ್ಬರ ಮೇಲೆ ಮಾತ್ರ ದೂರು ನೀಡಿದ್ದಾರೆ. ನಾವು ಯಾವುದೇ ತಪ್ಪು ಮಾಡಿಲ್ಲ ಎನ್ನುವುದಕ್ಕೆ ಯಾವುದೇ ದೇವರ ಮೇಲೆ ಆಣೆ ಮಾಡಲು ಸಿದ್ಧರಿದ್ದೇವೆ ಎಂದು ಟಿಎಸ್ಎಸ್ನ ಮಾಜಿ ಕಾರ್ಯಾಧ್ಯಕ್ಷ ರಾಮಕೃಷ್ಣ ಹೆಗಡೆ ಕಡವೆ ಹಾಗೂ ಟಿಎಸ್ಎಸ್ನ ಮಾಜಿ ವ್ಯವಸ್ಥಾಪಕ ನಿರ್ದೇಶಕ ರವೀಶ್ ಹೆಗಡೆ ಅವರು ಟಿಆರ್ಸಿ ಸಭಾಭವನದಲ್ಲಿ ಜಂಟಿಯಾಗಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಮಾಡಿದ ಮೇಲೆ ನಾನು ಮಾಡಿದಂಥ ಒಂದು ಈಗ ಯಾರೋ ತಾ ಹೇಳಕಂತ ಹಾಳು ಮಾಡಿದ್ದೆ ಹೇಳಿದ್ಮೇಲೆ ನಾ ಮಾಡಿದ್ದೆಲ್ಲ ಒಳ್ಳೆಯದೇ. ಆದರೆ ಜನರಿಗೆ ಆ ಮಟ್ಟಕ್ಕೆ ನಾನು ಏನು ಸ್ಪಂದಿಸುವೋ ಅದನ್ನು ಸ್ಪಂದಿಸಿದ್ದೆ ಹೇಳುವಂಥದ್ದನ್ನು ರವಿಶೇಖರನ್ನು ಇಟ್ಕೊಂಡು ನಾವು ಏನು ಮಾಡುವೋ ಅದನ್ನು ಮಾಡ್ತಾ ಇದ್ದೀವಿ. ಆದರೆ ಜನರನ್ನು ನಾವು ಪ್ರಚಾರಕ್ಕೆ ನಾವು ಹೋದ್ಮೇಲೆ ಆ ರೀತಿ ಪ್ರಚಾರ ಮಾಡ್ದೇ ನಾವು ಹಿಂದೆ ಬಿದ್ದಾತು ಹೇಳುವಂಥ ಒಂದು ಧೋರಣೆನೂ ಈಗ ಅನ್ನಿಸ್ತಾ ಇದ್ದು. ನಾವು ಏನು ಒಳ್ಳೊಳ್ಳೆ ಯೋಜನೆಗಳನ್ನ ತಂದ್ವಿ. ಫಿಫ್ಟಿ ಪರ್ಸೆಂಟ್ ಸಾಧಾರಣ ದೇಶದಲ್ಲೇ ಯಾರೂ ಮಾಡದೆ ಹೋದಂಥ ಒಂದು ಸ್ಕೀಮನ್ನು, ಯಾಕಂತಂದರೆ ನಮ್ಮ ರೈತರು ಅಗದಿ ಚಿಕ್ಕ ಹಿಡುವಳಿದಾರರು ಮತ್ತು ಅವಕ್ಕೆ ವರ್ಷದ ಒಂದು ಬೆಳೆ ಅಡಿಕೆ, ಅದ್ರ ಬಿಟ್ಟರೆ ಮತ್ತೆ ಯಾವುದೂ ಇರ್ತಿಲ್ಲ. ಆ ಒಂದು ಉದ್ದೇಶದಿಂದ ಅವಕ್ಕೆ ಫಿಫ್ಟಿ ಪರ್ಸೆಂಟನ್ನು ನಾವು ಮಾಡಿ ಅವರ ಏನು ಬಂತ ಅರ್ಧ ಬೆಳೆಯನ್ನು ಅವರು ಸಾಲಕ್ಕೆ, ಅರ್ಧ ಅವರ ಖರ್ಚಿಗೆ ಅಂತ ಹೇಳಿ ಇದು ಮಾಡಿಕೊಟ್ಟು ಅನಿ ಅನಿವಾರ್ಯ ಸಂದರ್ಭದಲ್ಲಿ ಅವಕ್ಕೆ ಹೆಚ್ಚುವರಿ ದುಡ್ಡು ಬೇಕಾದರೆ ಮಾತ್ರ ನಂಗೆ ಕೊಡ್ತಿದ್ದೆ ಹೊರತು ಬಾಕಿ ಟೈಮ್ನಲ್ಲಿ ಇಟ್ಲಾಗಿ ಎಲ್ಲ ತಾನು ಏನು ಅಭಿವೃದ್ಧಿ ಮಾಡಿದ್ದೆ ಹೇಳೋದನ್ನು ಹೇಳೋ ಹೊರತು ತಾನು ಏನು ಬಂದ್ ಮಾಡಿದ್ದಿ, ತಾನು ಹಾಳು ಮಾಡಿದ್ದಿ ಹೇಳೋದಕ್ಕೆ ಅದನ್ನೇ ಬಂದಾಗಿಂದನೂ ಫಸ್ಟಿಗೆ ಅವು ಪುಷ್ಟಿ ಕೊಡ್
ಮಾರ್ಗದರ್ಶನದಲ್ಲಿ ಸಂಸ್ಥೆಯನ್ನು ಬೇರೆ ಬೇರೆ ವಿಧದ ಸೇವೆಗಳನ್ನು ಪರಿಚಯಿಸುವ ಮೂಲಕ ಹೊಸ ಹೊಸ ವಿಭಾಗಗಳನ್ನು ತೆರೆಯಲಾಯಿತು. ಸಂಸ್ಥೆಯ ವಹಿವಾಟು ಸುಮಾರು ಎಪ್ಪತ್ತೈದು ಕೋಟಿಯಿಂದ ಸುಮಾರು ಹದಿನೆಂಟುನೂರ ನಲವತ್ತು ಕೋಟಿವರೆಗೆ ಹೋಯಿತು. ಪ್ರಾಫಿಟ್ಟು ಮೂರು ಕೋಟಿಯಿಂದ ಇಪ್ಪತ್ತೆರಡು ಕೋಟಿಗೆ ಹೋಯಿತು. ಸಂಗಡ ರೈತರಿಗೆ ಇಂಡೈರೆಕ್ಟ್ ಆಗಿ ಬೆನಿಫಿಟ್ಗಳು ಸುಮಾರು ಇಪ್ಪತ್ತೈದು ಕೋಟಿಯಷ್ಟು ವರ್ಷಕ್ಕೆ ಕೊಡ್ತಾ ಇದ್ದಿದ್ದು. ಸಂಸ್ಥೆಯ ಓನ್ ಫಂಡ್ಸು ಸುಮಾರು ಮೂವತ್ತ್ನಾಲ್ಕು ಕೋಟಿ ಇದ್ದಿದ್ದು ಸುಮಾರು ನೂರ ಎಪ್ಪತ್ತೈದು ಕೋಟಿ ಆಯಿತು. ಸ್ಥಿರಾಸ್ತಿ ಸಂಸ್ಥೆಯದು ಸುಮಾರು ಎಪ್ಪತ್ತು ಅರವತ್ತೈದು ಎಪ್ಪತ್ತು ಕೋಟಿ ಇದ್ದಿದ್ದು ಸುಮಾರು ಮುನ್ನೂರ ಐವತ್ತು ಕೋಟಿ ಆಯಿತು.
ಸಾಧನೆ ಐದು ವರ್ಷದ ಸಾಧನೆ
ಇದೆಲ್ಲ ಯಾರು ಕಿಸಿಗೆ ಹಾಕೋ ಹೋಗೋದಲ್ಲ, ಸಂಸ್ಥೆಯ ಅಸೆಟ್ಗಳೇ. ಇಷ್ಟಾದರೂ ಕೂಡ ಪದೇ ಪದೇ ಸುಮಾರು ಇಲೆಕ್ಷನ್ ಒಂದು ಆರು ತಿಂಗಳ ಮೊದಲಿಂದನೂ ಕೂಡ ನಮ್ಮ ಮೇಲೆ ನಿರಾಧಾರವಾಗಿ ಆರೋಪಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಯಾವುದೇ ಪುರಾವೆಗಳಿಲ್ಲ, ಏನಿಲ್ಲ. ಎಷ್ಟೋ ಇದರಲ್ಲಿ ಇವರು ಆಡಳಿತಕ್ಕೆ ಬಂದ ಮೇಲೆ ಸುಮಾರು ಎಪ್ಪತ್ತೈದು ಎಂಬತ್ತು ಏಜೆಂಟ್ಗಳನ್ನು ಭೇಟಿಯಾಗಿದ್ದಾರೆ. ಇವರು ಭೇಟಿಯಾಗಿ ನನ್ನ ಬಗ್ಗೆ ಕೇಳಿದ್ದಾರೆ. ಎಲ್ಲೂ ಏನೂ ಇವರಿಗೆ ಸ್ಪಂದನೆ ಸಿಗಲಿಲ್ಲ. ಯಾಕೆಂದರೆ ಅಂಥ ಯಾವುದೇ ವ್ಯವಹಾರ ಇಲ್ಲಾಗಿದೆ. ಇನ್ನು ಸದಸ್ಯರಿಗೆ ಬಹಳಷ್ಟು ತಪ್ಪು ಕಲ್ಪನೆಯನ್ನು ನೀಡಿದ್ದಾರೆ. ನಾವು ಹೇಳೋದೇನು ಅಂದರೆ, ಈ ಒಂದು ವೇಳೆ
ಕೆನರಾ ಡಿಸಿಸಿ ಬ್ಯಾಂಕ್ ಲಿಮಿಟೆಡ್, ಪ್ರಧಾನ ಕಚೇರಿ, ಶಿರಸಿ, ಉತ್ತರ ಕನ್ನಡ. ನೂರ ನಾಲ್ಕು ವರ್ಷಗಳ ಇತಿಹಾಸವುಳ್ಳ ನಮ್ಮ ಬ್ಯಾಂಕಿನಲ್ಲಿ ಈ ಕೆಳಗಿನ ಸ್ಥಳಗಳಲ್ಲಿ ಹೊಸ ಶಾಖೆಗಳನ್ನು ಶ್ರೀ ಮಹಾಗಣಪತಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಸರಸ್ವತಿ ಪೂಜೆಯೊಂದಿಗೆ ಪ್ರಾರಂಭಿಸಲು ನಿಶ್ಚಯಿಸಲಾಗಿದೆ. ಐವತ್ತಾರನೇ ಶಾಖೆ ಇಂದೂರ ವ್ಯವಸಾಯ ಸಹಕಾರಿ ಸಂಘದ ಕಟ್ಟಡ, ಇಂದೂರ, ಅಂಚೆ ಇಂದೂರ, ಐವತ್ತೆಂಟು ಹದಿಮೂರು ನಲವತ್ತೊಂಬತ್ತು, ತಾಲೂಕ್ ಮುಂಡಗೋಡ್, ಉತ್ತರ ಕನ್ನಡ. ದಿನಾಂಕ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ, ವೇಳೆ ಬೆಳಿಗ್ಗೆ ಹನ್ನೊಂದು ಮೂವತ್ತು ಗಂಟೆ. ಐವತ್ತೇಳನೇ ಶಾಖೆ ಕಾಳಂಗಿ ಸೇವಾ ಸಹಕಾರಿ ಸಂಘದ ಹಳೆ ಆಫೀಸ್ ಬಿಲ್ಡಿಂಗ್, ಸಂತೆ ಮಾರುಕಟ್ಟೆ, ದಾಸನಕೊಪ್ಪ, ಐವತ್ತೆಂಟು ಹದಿಮೂರು ಐವತ್ತೆಂಟು, ತಾಲೂಕ್ ಶಿರಸಿ, ಉತ್ತರ ಕನ್ನಡ. ದಿನಾಂಕ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ, ವೇಳೆ ಮಧ್ಯಾಹ್ನ ಮೂರು ಗಂಟೆ. ಈ ಮೇಲಿನ ಹೊಸ ಶಾಖೆಗಳ ಪ್ರಾರಂಭೋತ್ಸವಕ್ಕೆ ತಮ್ಮೆಲ್ಲರನ್ನೂ ಆದರದಿಂದ ಆಮಂತ್ರಿಸುತ್ತಿದ್ದೇವೆ. ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಎಂ ಹೆಬ್ಬಾರ್ ಅಧ್ಯಕ್ಷರು, ಶ್ರೀ ಮೋಹನ್ ದಾಸ್ ಜೆ ನಾಯಕ್ ಉಪಾಧ್ಯಕ್ಷರು, ಶ್ರೀ ಶ್ರೀಕಾಂತ್ ಜಿ ಭಟ್ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಆಡಳಿತ ಮಂಡಳಿಯ ಎಲ್ಲಾ ಸದಸ್ಯರು, ಬ್ಯಾಂಕಿನ ಸಮಸ್ತ ಸಿಬ್ಬಂದಿ ವರ್ಗ.
ಶಕ್ತಿ ಯೋಜನೆಯಿಂದ ರಿಕ್ಷಾದವರಿಗೆ ಬಾಡಿಗೆ ಇಲ್ಲ, ಇತ್ತ ರಸ್ತೆ ಹಾಳಾಗಿ ರಿಕ್ಷಾ ರಿಪೇರಿಗೂ ಹಣ ಇಲ್ಲ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಆಟೋದವರು ಇರುವಾಗ ಅವರಿಗೆ ರಸ್ತೆಯನ್ನಾದರೂ ರಿಪೇರಿ ಮಾಡಿಸಿಕೊಡಬೇಕು, ಇಲ್ಲವಾದರೆ ಉಗ್ರವಾಗಿ ಹೋರಾಟ ಮಾಡಲಾಗುವುದು ಎಂದು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಎಚ್ಚರಿಕೆ ನೀಡಿದ್ದು, ಈ ಬಗ್ಗೆ ಸಹಾಯಕ ಆಯುಕ್ತರಿಗೆ ಮನವಿ ನೀಡಿದ್ದಾರೆ.
ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಸದಸ್ಯರು ಇಲ್ಲಿ ಇವತ್ತು ಸೇರಿದ್ದೇವೆ. ಕಾರಣ, ಸಿರ್ಸಿ ನಗರದಲ್ಲಿ ಸಂಪೂರ್ಣವಾಗಿ ರಸ್ತೆ ಹೊಂಡಗಳಿಂದ, ಗುಂಡಿಗಳಿಂದ ತುಂಬಿತ್ತು. ಆಟೋ ಚಾಲನೆ ಮಾಡೋದಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಹಾಗಾಗಿ ಈ ಹಿಂದೆ ಕೂಡ ನಾವು ಮನವಿಯನ್ನು ಸರ್ಕಾರಕ್ಕೆ ನೀಡಿದ್ದೇವೆ. ಇಂದು ಮತ್ತೆ ಪುನಃ ಇನ್ನೊಮ್ಮೆ ನಾವು ಸರ್ಕಾರಕ್ಕೆ ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ಮನವಿಯನ್ನು ಮತ್ತೆ ಇವತ್ತು ನೀಡ್ತಾ ಇದ್ದೇವೆ. ಆದರೂ ಕೂಡ ಈ ಹಿಂದೆ ನೀಡಿದ ನಮ್ಮ ಮನವಿಗೆ ಯಾವುದೂ ಸ್ಪಂದನೆ ಸಿಕ್ಕಿಲ್ಲ. ಕಾರಣ, ನಾವು ಅಂದುಕೊಂಡಿದ್ದು ಸರ್ಕಾರಕ್ಕೆ ಕಣ್ಣು ಇಲ್ಲ ಕಿವಿನೂ ಇಲ್ಲ ಅಂತೇಳಿ. ಯಾಕಂದರೆ ಇಷ್ಟೆಲ್ಲ ನಾವು ಕೂಗು ಇಲ್ಲಿಗೂ ಕೇಳಲಿಲ್ಲ. ಇವತ್ತು ನಿಲೇಕಣಿ ಭಾಗದಿಂದ ನಗರಕ್ಕೆ ಬರುವಾಗಲಿ, ನಗರದಲ್ಲೇ ಇರ್ಬೋದು, ಇವತ್ತು ಸರ್ಕಾರಿ ಆಸ್ಪತ್ರೆಗಳಿರ್ಬೋದು, ಹೊಸ ಕಾಮಗಾರಿಗಳು ನಡೀತಾ ಇರೋ ಸ್ಥಳಗಳಿರ್ಬೋದು, ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಇಲ್ಲಿ ಬೆಳಗಿನಿಂದ ಸಂಜೆಯವರೆಗೆ ಜೀವನಕ್ಕಾಗಿ ನಮ್ಮ ಆಟೋ ಚಾಲಕರು, ಮಾಲಕರು ಪ್ರತಿನಿತ್ಯ ಇಲ್ಲಿ ಆಟೋಗಳನ್ನ ಓಡಿಸ್ಬೇಕು. ಬಸ್ ಸರ್ಕಾರ ಕೊಟ್ಟಿದ್ರಿಂದ ಆಟೋದಲ್ಲಿ ಪ್ರಯಾಣಿಕರೇ ಇಲ್ಲ. ಇದ್ದಂಥ ಪ್ರಯಾಣಿಕರು ತೆಗೆದುಕೊಂಡು ಹೋಗುವಾಗ ಇಂಥ ನಾವು ಗುಂಡಿಯಲ್ಲಿ ಜಿಗಿತಾ ಜಿಗಿತಾ ಹೋದರೆ ಬಹುಶಃ ಆಟೋಗಳ ರಿಪೇರಿಗೆ ನಾವು ದುಡಿದಿದ್ದ ದುಡ್ಡು ಹಣ ಸಾಕಾಗೋದಿಲ್ಲ. ಹಾಗಾಗಿ ಈಗಾದರೂ ಇನ್ನೊಮ್ಮೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ, ಕೂಡಲೇ ನೀವು ಒಂದು ವಾರದಲ್ಲಿ ಶಿರಸಿ ನಗರದಲ್ಲಿ ರಸ್ತೆಗೆ ಸರಿಪಡಿಸಿ ಸಂಚಾರಕ್ಕೆ ಸುಗಮವಾಗಿ ಮಾಡದೇ ಇದ್ದರೆ ಇಡೀ ನಾವು ಶಿರಸಿ ನಗರದ ಆಟೋ ಚಾಲಕ ಮಾಲಕ ಸಂಘ ಸೇರಿ ನಾವು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡುವುದರ ಮುಖಾಂತರ ನಮ್ಮ ಆಟೋಗಳನ್ನು ಸಂಬಂಧಿಸಿದ ಅಧಿಕಾರಿಗಳ ಕಚೇರಿ ಎದುರುಗಡೆ ಬಿಟ್ಟು ಹೋಗ್ಬೇಕಂತ ಮಾಡಿದ್ದೇವೆ ನಾವು. ಏನಂತೇಳಿ, ನೀವೇ ಇನ್ಮೇಲಾದರೂ ಓಡಿಸ್ರಿ ನಡೆಸ್ರಿ ಅಂತೇಳಿ. ಆ ಮಟ್ಟದಲ್ಲಿ ಅಷ್ಟೊಂದು ಬೇಸರದ ಸಂಗತಿಯಲ್ಲಿ ಇವತ್ತು ನಾವು ಈ ಮನವಿಯನ್ನು ನೀಡ್ತಾ ಇದ್ದೇವೆ. ಹಾಗಾಗಿ ಮಾನ್ಯ
ಜನರಿಗೆ ತೊಂದರೆಯಾಗುವ ಹೆಲೋಜನ್ ಬಳಸುವ ಆಟೋದಾರರ ಮೇಲೆ ಪ್ರಕರಣ ದಾಖಲಿಸಿ ದಂಡ ವಿಧಿಸಲಾಗುವುದೆಂದು ಪಿಎಸ್ಐ ಮಾಂತೇಶ್ ಆಟೋದಾರರಿಗೆ ಎಚ್ಚರಿಕೆ ನೀಡಿದ್ದಾರೆ. ಅವರು ನಗರ ಠಾಣೆಯಲ್ಲಿ ಆಟೋದಾರರ ನಾಯಕ ಉಪೇಂದ್ರ ಪೈ ಉಪಸ್ಥಿತಿಯಲ್ಲಿ ಆಟೋದಾರರಿಗೆ ನಡೆಸಿದ ಸಭೆಯಲ್ಲಿ ಮಾತನಾಡಿದರು.
ಎಲ್ ಇ ಡಿ ಲೈಟ್ ಲೈಟ್ ಇರ್ಬೋದು, ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಲೈಟ್ ಇರ್ಬೋದು, ಮತ್ತೆ ಅದು ಅಲ್ಲದೆ ಏನಂತಂದ್ರೆ ಕಲರ್ ಅನ್ನ ಒಂದು ಹೊರಸೂಸ್ತಕ್ಕಂತ ಲೈಟ್ಗಳನ್ನ ಹಾಕ್ತಾ ಇದ್ದಾರೆ. ಈಗಾಗಲೇ ನಾವು ಕೂಡ ಸಿರ್ಸಿಯಲ್ಲಿ ತಾವು ಗಮನಿಸಿದಿರ್ಬೇಕು, ಸಾಕಷ್ಟು ಪ್ರಕರಣ ದಾಖಲು ಮಾಡಿದ್ದೀವಿ. ಅದಕ್ಕೆ ಏನಂತಂದ್ರೆ ಕೆಲವೊಂದಿಷ್ಟು ಆಟೋದಲ್ಲಿ ಏನಂತಂದ್ರೆ ಕಂಪನಿಯವ್ರು ಕೊಟ್ಟ ಲೈಟ್ ಅನ್ನು ಹೊರತಾಗಿ ಏನ್ ಎಕ್ಸ್ಟ್ರಾ ಫಿಟ್ಟಿಂಗ್ ಏನ್ ಹಾಕಿರ್ತಿರಲ್ಲ, ಏನ ಕೆಂಪು ಬಣ್ಣ ಅಥವಾ ಹಸಿರು ಬಣ್ಣ, ಏನು ಬೇರೆ ಬೇರೆ ಬಣ್ಣಗಳನ್ನ ಜಪ್ಸುವಂತ ಲೈಟ್ಗಳನ್ನ ಹಾಕಿರ್ತಿರಲ್ಲ, ಅವನ್ನೆಲ್ಲ ಏನಂತಂದ್ರೆ ಕಡ್ಡಾಯವಾಗಿ ತೆಗೀರಿ. ಇಲ್ಲ ಅಂತಂದ್ರೆ ನಾವು ಸುಮ್ನೆ ಫೈನ್ ಹಾಕ್ಬೇಕಾಗತ್ತೆ. ಈಗಾಗಲೇ ಏನಂತಂದ್ರೆ ಒಂದ್ ಎರಡ್ ಮೂರು ಜನಕ್ಕೆ ಹೇಳಿದ್ವಿ, ಮೊನ್ನೆನೂ ಕೂಡ ಒಂದ್ ಎರಡು ಆಟೋಕ್ಕೂ ಹೇಳಿದ್ವಿ. ಅದು ಅಲ್ಲದೆ ಏನಂತಂದ್ರೆ ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಲ್ಲೇ ಬಂದಿದೆ ಅದ ಕಾಯ್ದೆ. ಬಟ್ ಏನಂದ್ರೆ ಇತ್ತೀಚೆಗೆ ಅಪಘಾತಗಳು ಜಾಸ್ತಿ ಆಗ್ತಾ ಇದೆ ದಿನನಿತ್ಯ ದಿನಕ್ಕೆ. ಅಂತಂದ್ರೆ ಬೈಕಲ್ಲೇ ನೋಡ್ಬೋದು ನೀವು, ಎರಡು ಮೂರು ಲೈಟ್ ಅನ್ನ ಹೆಂಗ್ ಹಾಕಿರ್ತಾರ ಅಂತಂದ್ರೆ ಎದುರಿಗೆ ಬರೋರು ಡಿಮ್ ಅಂಡ್ ಡಿಪ್ ಮಾಡೋದೇ ಇಲ್ಲ ಯಾರು. ಹೈ ಬೀಮ್ ಲೋ ಬೀಮ್ ಅಂತ ಇರುತ್ತೆ, ಹೌದಲ್ಲ? ಯಾರಾದ್ರೂ ಜನ ಇರ್ಲಿಲ್ಲ ಅಂತಂದ್ರೆ ಹೈ ಬೀಮ್ ಅಲ್ಲಿ ಹೋಗ್ಬೇಕು, ನಮಗೆ ರಸ್ತೆ ಕಾಣುತ್ತೆ. ಎಲ್ಲರೂ ಜನ ಇತ್ತಂದ್ರೆ ನಾವು ಸಿಟಿಯಲ್ಲಿ ನೋಡ್ತೀವಿ, ಫೋಕಸ್ ಹೆಂಗ್ ಇಟ್ಟಿರ್ತಾರೆ ಅಂತಂದ್ರೆ ಎದುರಿಗೆ ಬರೋರು ನಡ್ಕೊಂತ ಬರ್ತಾ ಇದ್ರು ಕೆಳಗಡೆ ಇರ್ತಕ್ಕಂತ ಏನಾದ್ರು ರಸ್ತೆ ಕಾಣಲ್ಲ. ಅದಕ್ಕೆ ಇತ್ತೀಚೆಗೆ ಸ್ವಲ್ಪ ಏನಂತಂದ್ರೆ ಅತಿ ಹೆಚ್ಚು ಸ್ಟ್ರಿಕ್ಟ್ ಆಗಿದೆ. ಮತ್ತೆ ಇತ್ತೀಚೆಗೆ ಅರವತ್ತರಲ್ಲಿ ಇರ್ತಕ್ಕಂಥ ಕಾನೂನು ಈಗಿಲ್ಲ. ಏನಂತಂದ್ರೆ ಈಗಿನ ಪರಿಸ್ಥಿತಿಗೆ ಹೆಂಗಿದೆಯಲ್ಲ ಕಾನೂನು, ಅದಕ್ಕೆ ಕೆಲವೊಂದಿಷ್ಟು ಬದಲಾವಣೆಗಳು ಮಾಡಿದ್ದಾರೆ. ಏನ್ ಶಿಕ್ಷಣ ಇರ್ಬೋದು ಅಥವಾ ಏನಂತಂದ್ರೆ ಫೈನ್ ಇರ್ಬೋದ್ರೆ ಬೇರೆ ಕಡೆ ಹೋದಾಗ ಸುಮ್ಮನೆ ಫೈನ್ ಹಾಕಿ, ಇಲ್ಲ ಅಂತಂದ್ರೆ ವಿಡಿಯೋ ಮಾಡಿ ಫೋಟೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ರು ಅಂತಂದ್ರೆ ಅವಾಗ ನಾವು ಏನಂತಂದ್ರೆ ಮಸ್ಟ್ ಅಂಡ್ should fine ಅನ್ನ ಬರ್ಸ್ಬೇಕಾಗುತ್ತೆ. ಬಿಡ್ತಾರೆ ಇಮಿಡಿಯೇಟ್. ಈಗ ಆಲ್ರೆಡಿ ಅಲ್ಲೇ ಏನಂತಂದ್ರೆ ಮೆಡಿಕಲ್ ಶೋರೂಮ್ ಇದೆ, ಅಲ್ಲಿ ಏನಂತಂದ್ರೆ ಬೈಕ್ ಹಚ್ಚಿರ್ತಾರೆ. ಇಲ್ಲ ಅಂತಂದ್ರೆ ಹಿಂಗೆ ಇಲ್ಲ ಸರ್ ಇಲ್ಲೇ ಹೋಗಿ ಬರ್ತೀವಿ ಅಂತೇಳಿ ಅಲ್ಲಿ ಏನಂದ್ರೆ ಫೋರ್ ವೀಲರ್ ಹಚ್ಚಿದ್ರು ಅಂತಂದ್ರೆ ಆ ಕಡೆಯಿಂದ ಬರ್ಲಿಕ್ಕೆ ಒಂದು ವೆಹಿಕಲ್ ಬರ್ಲಿಕ್ಕೆ ಮಾತ್ರ ಜಾಗ ಇರುತ್ತೆ. ನೀವು ಮತ್ತೆ ಮಧ್ಯದಲ್ಲಿ ಬಂದ್ಬಿಟ್ರಿ ಅಂತಂದ್ರೆ ಸ್ಟಕ್ ಆಗುತ್ತೆ.
ಮಾಹಿತಿ ಕೊಟ್ಟೆ ಕೊಡ್ಲಿಕ್ಕೆ ಹೇಳ. ಕೆಲವ್ರ ಹತ್ರ ಕಾರ್ಡ್ ಇದ್ದಾವೆ, ನಮ್ಗೆ ಮಾಹಿತಿನೇ ಇಲ್ಲ.
ಹಾ, ಮಾಹಿತಿ ಇಲ್ಲ.
ಹೌದು ಸರ್, ಅದು ಔಟ್ಸೈಡ್ ನಾವೆಲ್ಲ ಬರ್ಕೊಂಡೆ.
ಅವ್ರು ಫೋರ್ಜರಿ ಕಾರ್ಡ್ ಎಲ್ಲ ತಗೋಬಾರ್ದು, ಸ್ಟೇಷನ್ ಇಂದ ಕೊಟ್ಟು.
ಹ್ಮ್ ಅದು
ಅಲ್ಲಿ ರಿಜಿಸ್ಟರ್ ಎಂಟ್ರಿ ಮಾಡಿ ಹೋಗ್ತಾರೆ.
ತಗೊಂಡು ಮತ್ತೆ ನಾವು ಏನಾದ್ರು ನಾಳೆಗೆ ಮಾರಾಟ ಮಾಡಿದ್ರೆ ಅವಾಗ ನಮಗೂ ಮಾಹಿತಿ ಇರುದಿಲ್ಲ.
ಹ್ಮ್
ಅದೇ ನೀವು ಸಂಘದಿಂದ ಬೇಕಾದ್ರೆ ಒಂದು ಮೆಸೇಜ್ ಹಾಕಿ ಅದು ಗ್ರೂಪ್ ಅಲ್ಲಿ ಹಾಕಿದ್ರಿ ಅಂದ್ರೆ ನೀವು ಲಿಸ್ಟ್ ಕೊಟ್ರಿ ಅಂತಂದ್ರೆ ನಾವು ಲಿಸ್ಟ್ ಅಲ್ಲಿ ಯಾರು ಬರ್ತಾರೆ ಡೈಲಿ ಅಥವಾ ಯಾರು ಬರುದಿಲ್ಲ.
ಅವ್ರು ಏನು ಹೇಳಿದ್ರು ಅದನ್ನ ಮಾಹಿತಿ ಬಂದ್ರೆ ಮಾಡ್ರಿ.
ಸರ್
ಉಳಿದೆಲ್ಲ ನಿಮ್ಮ ಬಗ್ಗೆ ಮತ್ತೆ ಹೇಳೋದು ಬೇಡ. ಭಾಳ ವರ್ಷ ಮೂವತ್ತು ನಲ್ವತ್ತು ವರ್ಷದಿಂದ ಸರ್ವಿಸ್ ಇದ್ದವರು ಇದ್ದಾರೆ, ಹೌದಾ?
ಹ್ಮ್ ಅಲ್ಲ ಪೊಲೀಸರೊಂದಿಗೆ
ಹಾಗಾಗಿ ಯಾವತ್ತೂ ಮಾಹಿತಿ ನಿಮ್ಗೆ ಏನು ಬೇಕಾದ್ರೂ ಕೊಡೋದು ನಮ್ಮ ಆಟೋದವರೇ
ಇದೆ ನಿಮ್ ಜೊತೆ.
ಹೌದೌದು.
ಮುಂಚಿದ್ದರವ, ಮತ್ತೆ ಮುಂದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಲ್ಲ.
ಹ್ಮ್ ಹ್ಮ್ ಸರ್
ಗದ್ದೆ ಕೆಲಸಕ್ಕೆ ಹೋಗಿ ನಾಪತ್ತೆಯಾಗಿದ್ದ ವ್ಯಕ್ತಿ ಸಿರ್ಸಿ ತಾಲೂಕಿನ ಕಲ್ಲೊಳೆ ಹೊಳದಲ್ಲಿ ಶವವಾಗಿ ಪತ್ತೆಯಾಗಿದ್ದಾನೆ. ಕುರ್ಸೆ ಗ್ರಾಮದ ರಾಮಚಂದ್ರ ಈರಾ ಚಲವಾದಿ ನಲವತ್ತೆರಡು ವರ್ಷ ಮೃತಪಟ್ಟ ವ್ಯಕ್ತಿಯಾಗಿದ್ದಾನೆ. ಈತ ಕಳೆದ ಎರಡು ದಿನಗಳ ಹಿಂದೆ ಗದ್ದೆ ಕೆಲಸಕ್ಕೆಂದು ಹೋದವನು ನಾಪತ್ತೆಯಾಗಿದ್ದನು. ನೀರಿನ ಸೆಳೆತಕ್ಕೆ ಕೊಚ್ಚಿ ಹೋಗಿ ಮೃತಪಟ್ಟಿರಬಹುದೆಂದು ಶಂಕಿಸಲಾಗಿದೆ. ಪಿಎಸ್ಐ ಸೀತಾರಾಮ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಖಾಸಗಿ ಓಮಿನಿಗಳಲ್ಲಿ ಯದ್ವಾತದ್ವಾ ಶಾಲಾ ಮಕ್ಕಳನ್ನು ಕರೆದುಕೊಂಡು ಹೋಗುತ್ತಿದ್ದು, ಇದರಿಂದ ಶಾಲಾ ಮಕ್ಕಳನ್ನು ಬಾಡಿಗೆ ಹೊಡೆಯುವ ಆಟೋದಾರರ ಮೇಲೆ ಪರಿಣಾಮ ಬೀರುತ್ತಿದೆ ಎಂದು ಬೇರೆ ಬೇರೆ ಊರಿನ ಪಾಸಿಂಗ್ ಇಲ್ಲದ ರಿಕ್ಷಾಗಳಿಂದಲೂ ಕೂಡ ಸಿರಸಿಯಲ್ಲಿ ಬಾಡಿಗೆ ಹೊಡೆಯುತ್ತಿದ್ದು, ಇವರ ಮೇಲೆ ಪೊಲೀಸರು ಕ್ರಮ ಕೈಗೊಳ್ಳಬೇಕೆಂದು ಆಟೋ ಯೂನಿಯನ್ ಈಶ್ವರಾಚಾರ್ಯ ಆಗ್ರಹಿಸಿದ್ದಾರೆ.
ಇವರು ಆಟೋನ ಶಾಲಾ ಮಕ್ಕಳಿಗೆ ಕರ್ಕೊಂಡು ಹೋಗ್ತಾರೆ. ಆದರೆ ನಮ್ಮ ಆಟೋದಲ್ಲಿ ಒಂದು ಲಿಮಿಟ್ ಮಕ್ಕಳು ಮಾಡ್ಕೊಂಡಿದ್ವಿ, ಒಂದು ಎಂಟು ಹತ್ತು ಹೀಗೆ ಹಾಕೊಂಡು ಹೋಗ್ತೀವಿ. ಆದರೆ ಈಗ ಮಿತಿ ಮೀರಿ ಸರ್, ಈಗ ಒಂದು ಪ್ರೈವೇಟ್ ಓಮಿನಿಗಳೆಲ್ಲ ಜಾಸ್ತಿ ಆಗಿದೆ ಸರ್. ಅದರಲ್ಲಿ ಮನಸ್ಸಿಗೆ ಬಂದಂತೆ ಒಂದು ಇಪ್ಪತ್ತು ಮಕ್ಕಳು, ಇಪ್ಪತ್ತೈದು ಮಕ್ಕಳು ಹೀಗೆಲ್ಲ ಮಾಡ್ತಿದ್ದಾರೆ. ಅಂದ್ರೆ ಅವ್ರಿಗೆ ಆ್ಯಕ್ಚುಲಿ ಪರ್ಮಿಷನ್ ಇಲ್ಲ ಸರ್. ಅದ್ರ ಸರ್ ಅವ್ರಿಗೆ ಪರ್ಮಿಷನ್ ಇಲ್ಲ.
ಆಕ್ಚುಲಿ ಅವರಿಗೆ ಮಕ್ಕಳು ಯಾವ್ದು ಪರ್ಮಿಷನ್ ಇಲ್ಲ, ಎಲ್ಲೋ ಬೋರ್ಡ್ ಮಾಡ್ಬೇಕು.
ಆದರೂ ಏನೋ ಒಂದು ನೀವು ಸರ್ ಮಾನವೀಯತೆ ದೃಷ್ಟಿಯಿಂದ ಅವರಿಗೊಂದು ಇದು ಮಾಡಿದ್ರಿ. ಆದ್ರೆ ಏನು ಏನಂತ ಕೇಳಿದ್ರೆ, ಈ ಮಳೆಗಾಲದ ಸಂದರ್ಭದಲ್ಲಿ ಟ್ರಾಫಿಕ್ನಲ್ಲಿ ಏನಾದ್ರು ಚಿಕ್ಕ ಪುಟ್ಟ ಘಟನೆ ಆಗ್ಬಿಟ್ರೆ ಸಣ್ಣ ಸಣ್ಣ ಮಕ್ಕಳು ಏನಾದ್ರು ಒಂದು ಅನಾ ಅನಾಹುತ ಆಗೋದು ಸಂಭವ ಇರ್ತದೆ ಸರ್. ಅವ್ರಿಗೆ ಒಂದು ಸಲ ಒಂದು ಸಲ ಇದು ಮಾಡ್ರಿ ಸರ್.
ಒಂದ್ಸಲ ಸ್ಕೂಲ್ನವ್ರನ್ನ ನಾವು ಕರಿತೇವೆ, ಕರೆದು ಇದನ್ನ ಮಾಡ್ತೇವೆ.
ಯಾಕಂದ್ರೆ ಹಾಂ
ನೆಕ್ಸ್ಟ್ ಏನಂತಂದ್ರೆ ನೆಕ್ಸ್ಟ್ ಈಗ ಆಟೋದವ್ರನ್ನ ಕರಿತೀವಿ.
ಯಾಕಂದ್ರೆ
ನೆಕ್ಸ್ಟ್ ಏನಂದ್ರೆ ಕ್ಯಾ ಇದು ಮ್ಯಾಕ್ ಇದು ಇದೆಯಲ್ಲ, next light motor vehicle act, ಅದ್ರ ಪ್ರಕಾರ ಏನಂತಂದ್ರೆ ನಾವು ಕಾರ್ನವ್ರಿಗೆ ಮತ್ತೆ ಇನ್ನೊಂದ್ಸಲ ಏನಂತಂದ್ರೆ ಕರೆದು ನೋಡ್ತೇವೆ. ಅವ್ರದ್ದು ಲಿಸ್ಟಲ್ಲಿ ಇರುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲೋ ಬೋರ್ಡ್ ಓಡಿಸಿದ್ರೆ ಏನಾದ್ರು ಅವಘಡಗಳು ಸಂಭವಿಸಿದ್ರೆ ಅವ್ರಿಗೊಂದು ಏನಾದ್ರೂ ಪರಿಹಾರ ಸಿಗುತ್ತೆ.
ಹಾಂ, ಪರಿಹಾರ ಪರಿಹಾರ
ಇಲ್ಲ ಅಂತಂದ್ರೆ ಭಾರಿ ಕಷ್ಟ. ಯಾರ ಗಾಡಿ ಇರುತ್ತಲ್ಲ ಅವನ್ನೆಲ್ಲ ಮಾರಾಟ ಮಾಡೇ ಕೊಡ್ಬೇಕಾಗತ್ತೆ, ಸಮಸ್ಯೆ
ಅದು
ಆದ್ರೆ ಈಗ ಅವ್ರದ್ದೇ ಹಾವಳಿ ಜಾಸ್ತಿ
ಆಗುತ್ತೆ.
ಈಗ ಈಗ ನಮ್ಮ ನಮ್ದೇನು ಯಾವುದೋ
ಆಗ್ಬಿಟ್ಟದೆ.
ಅಲ್ಲ, ನೀವೇ ಲಾಸ್ಟ್ ಟೈಮ್ ಅಂತ ಎರಡು ಗಾಡಿ ತಂದು ಕೊಟ್ಟಿದ್ರಿ, ನಾವು ಕೇಸ್ನು ಹಾಕಿ.
ಸಂಬಂಧ ಇಲ್ಲ. ಹಾಂ ಸರ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.